Hi, welcome back to my YouTube channel. ನಾನು Gayichethu. So ಇವತ್ತು ಏನೋ ಒಂಥರ ಖುಷಿ ಆಗ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಇವಾಗ ಫೈವ್ ಕಂಪ್ಲೀಟಾಗಿ ಸಿಕ್ಸಿಗೆ ಬಿದ್ದಿದೆ. ಸೊ ಸುಮ್ಮನೆ ನಮ್ಮ ಮನೆ ಹತ್ರ ದ್ರಾಕ್ಷಿ ತೋಟಗಳೆಲ್ಲ ಇದೆ, ಅಲ್ಲಿ ದ್ರಾಕ್ಷಿ ಎಲ್ಲ ಬಿಟ್ಟಿದೆ. ಇನ್ನೊಂದು ಸ್ವಲ್ಪ ದಿನ ಹೋದರೆ ಎಲ್ಲ ಕಿತ್ಬಿಡ್ತಾರೆ, ಯಾಕಂದರೆ ಹಣ್ಣಾಗ್ಬಿಟ್ಟಿದೆ ಆಲ್ರೆಡಿ. ಸೊ ಹಾಗಾಗಿ ಅಲ್ಲೊಂದು ಫೋಟೋಶೂಟ್ ಥರ ಮಾಡೋಣ ಮನೇಲೇ ಅಂತ ಅಂದ್ಕೊಂಡು ಈ ಥರ ರೆಡಿ ಆಗಿದ್ದೀನಿ. ಇದು ನನ್ನ ಗೌನ್, ಇದು ನಂದಲ್ಲ, ನನ್ನ ಫ್ರೆಂಡ್ ಹತ್ರ ಇಸ್ಕೊಂಡಿದ್ದು. ಚೆನ್ನಾಗಿದೆ, ನನಗೆ ಈ ಥರದ್ದೆಲ್ಲ ಅಡ್ಜಸ್ಟ್ ಆಗಲ್ಲ. ಸೊ ಹಾಗಾಗಿ ಸುಮ್ಮನೆ ಜಸ್ಟ್ ಫೋಟೋಶೂಟ್ಗೆ ಅಂತ ಇಸ್ಕೊಂಡು ಬಂದಿದ್ದೀನಿ. ಸೊ ಚೆನ್ನಾಗಿದೆಯಾ? ಈ ಥರ ಇದೆ ನನ್ನ ಬೇಬಿ ಬಂಪ್. ಸೊ ರೆಡಿ ಆಗಿದ್ದೀವಿ. ನಮ್ಮ ಪಾಪುನು ಮತ್ತು ಹಸ್ಬೆಂಡು ಕೂಡ ಪಿಂಕ್ ಪಿಂಕ್ ಹಾಕ್ಕೊಂಡು ರೆಡಿ ಆಗಿದ್ದಾರೆ. ಅವ್ರ ಜೊತೆನೂ ಸ್ವಲ್ಪ ಫೋಟೋಸ್ ತೊಗೊಬೇಕು ಆ್ಯಂಡ್ ಸಿಂಗಲ್ ಫೋಟೋಸು ಆ ಥರದ್ದೆಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಖುಷಿ ಆಗ್ತಾಯಿದೆ, ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಆ್ಯಂಡ್ ಏರ್ ಸ್ಟ್ರೈಟ್ ಮಾಡಿದ್ದೀನಿ, ಬಟ್ ಅಷ್ಟೊಂದು ಸ್ಟ್ರೈಟಾಗೆಲ್ಲ ಇಲ್ಲ. ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು, ನನ್ನ ಫ್ರೆಂಡ್ ಮಾಡಿದ್ದು. ಸೊ ಈ ಥರ ರೆಡಿಯಾಗಿದೆ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ನೋಡೋಣ, ಹೇಗೆ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ. ಫೋಟೋಸು ಚೆನ್ನಾಗಿ ಬಂದಿರೋದನ್ನ ಈ ವಿಡಿಯೋದಲ್ಲೇ ಕೂಡ ಅಟ್ಯಾಚ್ ಕೂಡ ಮಾಡಿರ್ತೀನಿ. ಕೆಲವೊಂದು ಫೋಟೋಸ್ನ ನೋಡಿ ಎಂಜಾಯ್ ಮಾಡಿ. ನಿಮಗೂ ಇಷ್ಟ ಆದರೆ, ಈ ವಿಡಿಯೋ ನಿಮಗೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಬನ್ನಿ, ಇವಾಗ ಹೋಗಿ ಫೋಟೋಶೂಟ್ ಮಾಡಿಸ್ಕೊಂಡು ಬರೋಣ. ನಮ್ಮ ಮನೇಲೇ ಮಾಡ್ತಾ ಇರೋದು, ಹಸ್ಬೆಂಡೇ ಫೋಟೋಸ್ ತೆಗಿತಾರೆ, ನಮ್ಮೂರು ಜನದ್ದು ನನ್ನ ಫ್ರೆಂಡ್ ತೆಗಿತಾರೆ. ಸೊ ಹಾಗಾಗಿ ಮನೇಲೇ ಮಾಡೋದಲ್ವ, ಸಿಂಪಲಾಗಿರಲಿ ಅಂತ ಹೇಳ್ಬಿಟ್ಟು ಈಗಿದ್ದೀವಿ. ಬನ್ನಿ ಹೋಗೋಣ. ಈಗಿದೆ ನನ್ನ ಗೌನ್, ತುಂಬ ದೊಡ್ಡದಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ನನಗೆ ಏನೋ ಒಂಥರ ಖುಷಿ ಆಗ್ತಿದೆ ನನ್ನ ನೋಡಿ.
ಬೆಳಗ್ಗೆನೇ ಎದ್ದು ಟಿಫನ್ ಎಲ್ಲ ಮಾಡಿ ತಿಂದು ಇವಾಗ ರೆಡಿಯಾಗಿ ಬಂದಿದ್ದೀವಿ ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ. ಇದು ನಮ್ಮ ಮನೆ ಎದುರುಗಡೆನೇ ಇರೋದು ದ್ರಾಕ್ಷಿ ತೋಟ, ಬ್ಲ್ಯಾಕ್ ಗ್ರೇಪ್ಸು. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ನನಗೆ ಫೋಟೋಸು. ನಾನು ಫಸ್ಟ್ ಪ್ರೆಗ್ನೆನ್ಸಿಲೂ ಮೊಬೈಲಲ್ಲಿ ಇಲ್ಲೇ ತೊಗೊಂಡಿದ್ವಿ ನಾವು. ನನಗೆ ತುಂಬ ಆಸೆ ಇದೆ ಫೋಟೋಶೂಟ್ ಮಾಡಿಸ್ಬೇಕು ಈ ಟೈಮ್ ಆದರೂ ಅಂತ. ಬಟ್ ಏನೋ ಗೊತ್ತಿಲ್ಲ, ಇವಾಗಲೇ ಮಾ ಮನೇಲೇ ನೋಡೋಣ, ಆದಷ್ಟು ಟ್ರೈ ಮಾಡೋಣ ಅಂತ ಮಾಡ್ಕೊತಾ ಇದ್ದೀವಿ. ಇವಾಗ ಫಸ್ಟು ನಮ್ಮ ಪಾಪು ಜೊತೆ ಕೆಲವೊಂದು ಪಿಕ್ಸ್ ಎಲ್ಲ ತೊಗೊತಾ ಇದ್ದೀವಿ. ಫ್ಯಾಮಿಲಿ ಫೋಟೋ ಹೊಡಿಯೋಕ್ಕೆ ನನ್ನ ಫ್ರೆಂಡ್ ಹೆಲ್ಪ್ ಮಾಡ್ತಾಳೆ. ನಂದು ಸಿಂಗಲ್ದು ಮತ್ತು ನಮ್ಮ ಪಾಪು ಜೊತೆ ಎಲ್ಲ ನಮ್ಮ ಹಸ್ಬೆಂಡ್ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವರು ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ಹಿಡಿತಾರೆ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವರು ಹೇಳ್ತಾ ಇದ್ದಾರೆ ಆಗ ನಿಂತ್ಕೋ ಈಗ ನಿಂತ್ಕೋ ಅಂತ. ಇದೇನೋ ಒಂಥರ ಮೆಮೊರಿ ನನಗೆ, ಅದು ಮತ್ತೆ ಕ್ರಿಯೇಟ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಈ ಸಲ ಸೆಕೆಂಡ್ ಪ್ರೆಗ್ನೆನ್ಸಿ ಆದ್ರೂ ಯಾವುದನ್ನು ಮಿಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಪ್ರತಿಯೊಂದೂ ನಾನು ತುಂಬ ಎಂಜಾಯ್ ಮಾಡ್ತಾಯಿದ್ದೀನಿ ಈ ಪ್ರೆಗ್ನೆನ್ಸಿನ.
ಅದಕ್ಕೋಸ್ಕರ ಯಾವುದನ್ನು ಮಿಸ್ ಮಾಡ್ತಾಯಿಲ್ಲ, ಎಲ್ಲನೂ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಫುಡ್ ಬಂದಿತ್ತು ಫೋಟೋಸ್ ಎಲ್ಲ. ನೀವು ನೋಡ್ಬೋದು, ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಇನ್ನೂ ನೋಡಿಲ್ಲ ಬೇಕಾದ್ರೆ ನಾನು ಇನ್ಸ್ಟಾಗ್ರಾಮ್ I ಡಿನ ಚೆಕ್ ಮಾಡಿ. ತುಂಬ ಚೆನ್ನಾಗಿ ತೆಗ್ದಿದ್ರು ನಮ್ಮ ಹಸ್ಬೆಂಡು. ಆ್ಯಂಡ್ ಅವ್ರಿಗೂ ಪಿಂಕ್ ಹಾಕ್ಕೊಳಕ್ಕೆ ಹೇಳಿದ್ದೆ, ನಮ್ಮ ಪಾಪುಗೂ ಪಿಂಕ್ ಹಾಕ್ಸಿದ್ದೆ. ಯಾಕಂದರೆ we are pink family, ನಾವು ಹೆಣ್ಮಗು ನಿರೀಕ್ಷೆಯಲ್ಲಿ ಇದ್ದೀವಿ. ಸೊ ಹಾಗಾಗಿ ಜಾಸ್ತಿ ಆ ಓಪೆ ಇಟ್ಕೊಂಡು ಫೋಟೋಸೆಲ್ಲ ತೆಗೆದ್ವಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸ್ವಲ್ಪ ಫ್ಯಾಮಿಲಿ ಫೋಟೋಸು ತೊಗೊಂಡ್ವಿ. ಜಾಸ್ತಿ ಸಿಂಗಲ್ ಫೋಟೋಸ್ ನಂದು ಜಾಸ್ತಿ ತೆಗೆದ್ರು ಹಸ್ಬೆಂಡು, ತುಂಬ ಚೆನ್ನಾಗಿತ್ತು. ಇಲ್ಲಿ ಸ್ವಲ್ಪ ಡಬಲ್ ಶೇಡ್ ಇರುತ್ತೆ, ಅಂದರೆ ಬಿಸಿಲು ಬೀಳ್ತಾ ಇರುತ್ತೆ, ನೆರಳು ಇರುತ್ತೆ. ಸ್ವಲ್ಪ ಕಷ್ಟ ಫೋಟೋಸ್ ಎಲ್ಲ ತೆಗಿಯೋಕ್ಕೆ. ಸೊ ಹೇಗೆಲ್ಲ ತೆಗೆದು ಫೈನಲಿ ಫೋಟೋಶೂಟ್ ಎಲ್ಲ ಮುಗೀತು ನಮ್ಮದು.
ಸೊ welcome back. ಬೆಳಗ್ಗೆಯಿಂದ ಫೋಟೋಶೂಟು ಡ್ರೆಸ್ಸು ಅಂತ ಸ್ವಲ್ಪ ಸುಸ್ತಾಗಿತ್ತು. ಸೊ ಇಷ್ಟು ತನಕ ರೆಸ್ಟ್ ಮಾಡಿ ಮತ್ತು ಈವ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಡಿನ್ನರ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಡಿನ್ನರ್ಗೆ ಫಸ್ಟ್ ಟೈಮ್ ಇವತ್ತು ನಾನು ಪಾಲಕ್ ಪನ್ನೀರ್ ಟ್ರೈ ಮಾಡೋಣ ಅಂತ, ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಚಪಾತಿ ಮತ್ತು ನುಗ್ಗೆ ಸೊಪ್ಪು ಪಲ್ಯ ಬರುತ್ತಲ್ಲ, ಎಗ್ಗೆಲ್ಲ ಹಾಕಿ ಮಾಡ್ತಾರೆ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಸೊ ಅದನ್ನು ಮಾಡೋಣ ಅಂತ ಇಲ್ಲಿ ಬೇಯಕ್ಕೆ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಇದು ನುಗ್ಗೆ ಸೊಪ್ಪು ಬೇಯ್ತಾ ಇದೆ. ಇದಾದಮೇಲೆ ಇದಕ್ಕೆ ಎಗ್ ಹಾಕ್ಬಿಟ್ಟು ಸ್ವಲ್ಪ ಮಸಾಲ ಪೌಡರೆಲ್ಲ ಹಾಕಿದ್ರೆ ರೆಡಿ ಆಗುತ್ತೆ. ಆ್ಯಂಡ್ ಪಾಲಕ್ ಈ ಕಡೆ ಬೇಯ್ತಾ ಇದೆ. ನಾನು ನೋಡಿಕೊಂಡೆ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಅಮ್ಮಂಗೆ ಕೇಳಿದೆ ಹೇಗೆ ಮಾಡ್ತಾರೆ, ಅವರೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವ್ರನ್ನೂ ಕೇಳಿದ್ದೀನಿ, ಅವರು ಹೇಳಿದ್ದಾರೆ ಈ ಥರ ಎಲ್ಲ ಮಾಡ್ಬೋದು ಅಂತ. ಸೊ ನೋಡೋಣ ಹೇಗೆ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ. ಸೊ ಟ್ರೈ ಮಾಡಿ ನೋಡೋಣ. ಇದ್ರ ಜೊತೆ ಸ್ವಲ್ಪ ರೈಸ್ ಏನಾದರೂ ಮಾಡ್ಕೊತೀನಿ, because ಬರೀ ಚಪಾತಿ ತಿಂದು ನಮಗೆ ಹೊಟ್ಟೆ ತುಂಬಲ್ಲ. ಹೊಟ್ಟೆ ತುಂಬಲ್ಲ ಅನ್ನೋದಕ್ಕಿಂತ ಬರೀ ಚಪಾತಿ ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಅದಕ್ಕೆ ರೈಸ್ ಏನಾದರೂ ಮಾಡ್ಕೊತೀನಿ ಅಷ್ಟೇ. ಸೊ ಬನ್ನಿ ಇವಾಗ ಬೇಗ ಬೇಗ ಮಾಡೋಣ. ಅವ್ರು ಬರೋದು ಲೇಟ್ ಆಗುತ್ತೆ, ಬಟ್ ನಮ್ಮ ಪಾಪಗೆ ಅವ್ರು ಮತ್ತು ನನಗೆ ಬೇಕು. ಸೊ ಚೆನ್ನಾಗಿ ಪೇಸ್ಟ್ ಆಗಿದೆ, full green colour, dark green colour ಇದೆ. ಸೊ ಇವಾಗ ಪನ್ನೀರ್ ಕಟ್ ಮಾಡಿಬಿಟ್ಟು ಪನ್ನೀರ್ನ ಸಾಟೆ ಮಾಡ್ಕೊಳ್ಳೋಣ.
ಇವಾಗ ಬನ್ನಿ ಪನ್ನೀರೆಲ್ಲ ಕಟ್ ಮಾಡ್ಕೊಳ್ಳೋಣ. ಅದು ಚಿಕ್ಕ ಚಿಕ್ಕದಾಗಲೇ ಕಟ್ ಮಾಡೋಕ್ಕೆ ನನಗಿಷ್ಟ, ಸ್ವಲ್ಪ ದೊಡ್ಡ ದೊಡ್ಡದೆಲ್ಲ ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಚಿಕ್ಕ ಚಿಕ್ಕದಾಗೇನೆ ನಾನು ಎಲ್ಲ ಕಟ್ ಮಾಡ್ಕೊತೀನಿ. ಟೂ ಹಂಡ್ರೆಡ್ ಗ್ರಾಮ್ ಏನೋ ಇದೆ ಅದು.
ನಾನು ಟೂ ಹಂಡ್ರೆಡ್ ಗ್ರಾಮಲ್ಲಿ ಒಂದು ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಹಾಗೆ ಎತ್ತಿಡ್ತೀನಿ, ಇದೇ ಸಾಕು. ಚಿಕ್ಕ ಚಿಕ್ಕದಾಗನೇ ಕಟ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಬಾಯಿಗೆ, ಚಪಾತಿಗೆ ಸಿಗುತ್ತೆ. ತುಂಬ ದೊಡ್ಡ ದೊಡ್ಡದಾದರೆ ಒಂದು ತೊಗೊಳಕ್ಕೆಲ್ಲ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪನೇ ತೊಗೊಂಡಿದ್ದೀನಿ.
ಪಾಲಕ್ ಪನ್ನೀರ್ ರೆಡಿ ಆಗೋಷ್ಟರಲ್ಲಿ ಚಪಾತಿಗೆ ಹಿಟ್ಟೆಲ್ಲ ಕಲಸಿಕ್ಬಿಡೋಣ. ಅದು ಸ್ವಲ್ಪ ಚೆನ್ನಾಗೆ ನೆನೆದ್ರೆ ಅದನ್ನು ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಚಪಾತಿ ಅಂತ ಹೇಳ್ಬಿಟ್ಟು ಇವಾಗ ಕಲಸಿಕ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಏನೂ ಹಾಕಲ್ಲ ನಾನು, ಯಾವಾಗ್ಲೂ ಉಪ್ಪು ಮತ್ತು ಆಯಿಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ವಾಟರ್ ಹಾಕಿ ಮಿಕ್ಸ್ ಮಾಡಿ ನನಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕೋ ಆ ಥರ ನಾನು ಕಲಿಸ್ಬಿಟ್ಟು ಇಟ್ಬಿಡ್ತೀನಿ. ಅದಾದಮೇಲೆ ನಾನು ತೀಡ್ಬಿಟ್ಟು ಹಾಕ್ತೀನಿ. ತುಂಬ ಚೆನ್ನಾಗೇ ಇರುತ್ತೆ ಸಾಫ್ಟಾಗೆ. ಸೊ ಹಾಗಾಗಿ ಅದು ಇವಾಗ ನೀಟಾಗೆಲ್ಲ ಆಯಿತು. ಅದನ್ನು ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಎತ್ತಿಕ್ಬಿಟ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಆಮೇಲೆ ನಮಗೆ ಉಜ್ಜಕ್ಕೂ ಸರಿ ಹೋಗುತ್ತೆ.
ಪಲ್ಯ ಪಾಲಕ್ ಪನ್ನೀರೆಲ್ಲ ರೆಡಿಯಾಗಿದೆ. ಸ್ವಲ್ಪ ರೈಸಿಗೆ ಇಟ್ಟಿದ್ದೀನಿ, ಸಾಂಬಾರಿದೆ, ಎಗ್ ಸಾಂಬಾರಿದೆ ಸ್ವಲ್ಪ. ಸೊ ಹಾಗಾಗಿ ಅದಕ್ಕೆ ಇವಾಗ ಚಪಾತಿ ಮಾಡ್ತಾ ಇದ್ದೀನಿ. ಚಪಾತಿ ಮಾಡಿ ಹಾಟ್ ಬಾಕ್ಸಲ್ಲಿ ಇಟ್ಟರೆ ಹಸ್ಬೆಂಡ್ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಮೆತ್ತ ಮೆತ್ತಗೂ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕೋಸ್ಕರ ಇವಾಗಲೇ ಮಾಡ್ತಾ ಇದ್ದೀನಿ. ಸೊ ಚಪಾತಿ ಒಂದು ಬೇಯಿಸ್ಬಿಟ್ಟು ಎತ್ತಿಟ್ಬಿಟ್ರೆ ಆಲ್ಮೋಸ್ಟ್ ಅಡುಗೆ ಕೆಲಸ ಮುಗೀತು. ಪಾತ್ರೆ ಎಲ್ಲ ಇದೆ, ಸ್ವಲ್ಪ ವೆಸಲ್ಸ್ ಎಲ್ಲ ಹಂಗಿದೆ, ಅದನ್ನು ವಾಶ್ ಮಾಡಿ ಇಟ್ಬಿಟ್ರೆ ಊಟ ಮಾಡಿ ಆರಾಮಾಗಿ ನೆಮ್ಮದಿಯಾಗಿ ಮಲ್ಕೋಬೋದು. ಬೆಳಗ್ಗೆ ಎದ್ದಿದ ತಕ್ಷಣ ಮತ್ತೆ ಪಾತ್ರೆ ತೊಳಿಬೇಕು ಅನ್ನೋ ಟೆನ್ಷನ್ ಇರಲ್ಲ. ಮನೇಲಿದ್ದರೆ ಎಷ್ಟು ಕೆಲಸ ಮಾಡ್ತಾಯಿದ್ರು ಕೆಲಸ ಇದ್ದೇ ಇರುತ್ತೆ. ನನಗಂತೂ ನಾರ್ಮಲ್ ಆಗಿದ್ದಾಗ ಕೆಲಸನೇ ಇರ್ತಿದ್ದಿಲ್ಲ, ಬಟ್ ಪ್ರೆಗ್ನೆಂಟ್ ಆದಮೇಲಿಂದನೂ ಎಷ್ಟು ಕೆಲಸ ಇದೆಯಪ್ಪ ಅಂತ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಿಧಾನಕ್ಕೆ ಮಾಡ್ಕೊತೀನಿ, ಏನು ಅರ್ಜೆಂಟ್ ಏನಿರಲ್ವಲ್ಲ. ಸೊ ಇವಾಗಲೇ ಮಾಡಬೇಕು ಆವಾಗಲೇ ಮಾಡಬೇಕು ಅನ್ನೋದು ಏನಿರಲ್ಲ. ಸೊ ಹಾಗಾಗಿ ನಿಧಾನಕ್ಕೆ ಮಾಡ್ಕೊತೀನಿ. ಸೊ ಬನ್ನಿ ಇವಾಗ ಬೇಗ ಬೇಗ ಚಪಾತಿ ಎಲ್ಲ ಸುಟ್ಬಿಟ್ಟು ಎತ್ತಿಟ್ಬಿಡ್ತೀನಿ. ಸ್ವಲ್ಪ ಹಂಗೆ ಪಾತ್ರೆನೆಲ್ಲ ತೊಳೆದಿಟ್ಬಿಡ್ತೀನಿ.
ಇದು ನೆಕ್ಸ್ಟ್ ಡೇ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಅಕ್ಕಿ ರೊಟ್ಟಿ ಮಾಡೋಕ್ಕೆ ಇಲ್ಲಿ ಅಕ್ಕಿ ಹಿಟ್ಟು ಹಾಕಿಸ್ಕೊಂಡು ಬರಬೇಕು. ಸೊ ಹಾಗಾಗಿ ಸೊಸೈಟಿ ಅಕ್ಕಿ ಬರುತ್ತಲ್ಲ, ಅದನ್ನು ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಒಣಗಿಸ್ತಾ ಇದ್ದೀನಿ. ಇದನ್ನೇ ನಾವು ಮಿಲ್ಲಿಗೆ ಹಾಕಿಸ್ಕೊಂಡು ಬಂದು ಸ್ಟೋರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ಸೊ ಹಾಗಾಗಿ ಒಣಗಾಕ್ತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆನೇ ಎದ್ದು ಇವತ್ತು ನಾನು ಮನೇಲಿ ಪೂಜೆ ಎಲ್ಲ ಮಾಡಿದೆ. ಆ್ಯಂಡ್ ಅಯೋಧ್ಯೆಯಿಂದ ನಮ್ಗೆ ಅಕ್ಷತೆ ಎಲ್ಲ ಬಂದಿತ್ತಲ್ಲ, ಅದನ್ನು ಇಟ್ಟು ಪೂಜೆ ಎಲ್ಲ ಮಾಡಿ ಅದನ್ನು ನಮ್ಮ ಮೇಲೆಲ್ಲ ಹಾಕ್ಕೊಂಡ್ವಿ. ಆ್ಯಂಡ್ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಓಪನ್ ಇರುತ್ತಲ್ವ, ಸೊ ಹಾಗಾಗಿ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು.
ಇದು ನೆಕ್ಸ್ಟ್ ಡೇ. ನಿನ್ನೆ ಡಿನ್ನರ್ ಎಲ್ಲ ಮಾಡಿ ತುಂಬ ಸುಸ್ತಾಗಿತ್ತು. ಸೊ ಹಾಗಾಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇವತ್ತು ರಾಮ ಮಂದಿರ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಓಪನ್ ಆಗುತ್ತೆ. ಸೊ ಅದಕ್ಕೆ ಬೆಳಗ್ಗೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡು, ಪೂಜೆ ಮಾಡು. ಆ್ಯಂಡ್ ಅಕ್ಷತೆ ಬಂದಿತ್ತು ನಮಗೂ. ಸೊ ಅದಕ್ಕೆ ಇಟ್ಟು ಪೂಜೆ ಮಾಡು, ಮತ್ತು ಅದನ್ನು ನಮ್ಮ ಮೇಲೆ ಹಾಕ್ಕೊಳಕ್ಕೆ ಕೂಡ ಹೇಳಿದರು. ಅದನ್ನೆಲ್ಲ ಮಾಡೋಷ್ಟರಲ್ಲಿ ಇವಾಗ ಆಲ್ರೆಡಿ ಲೆವೆನ್ ಫಾರ್ಟಿ ಆಗಿದೆ. ಇವಾಗ ಟಿಫನ್ ರೆಡಿ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಬೆಳಗ್ಗೆನೇ ಕೆಲ್ಸಕ್ಕೆ ಹೋದರು, ಅದಕ್ಕೋಸ್ಕರ ಒಬ್ಬಳೇ ಇರೋದು. ಹಾಗಾಗಿ ನಮ್ಮ ಪಾಪನೂ ಊಟ ಆಯಿತು ಅವ್ರದ್ದು, ನಾನು ಒಬ್ಬಳೇ ಇರೋದು. ಹಾಗಾಗಿ ಇವಾಗ ಉಪ್ಪಿಟ್ಟು ಮಾಡೋಣ ಅಂತ, ತರಕಾರಿ ಉಪ್ಪಿಟ್ಟು ಅವರೆಕಾಳು ಹಾಕಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದ್ದಾಯಿತು, ಜಸ್ಟ್ ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಆ್ಯಂಡ್ ನಮ್ಮೂರ ದೇವಸ್ಥಾನದಲ್ಲಿ ಎಲ್ಲ ಪ್ರಿಪ್ರೇಷನ್ ಎಲ್ಲ ನಡೀತಿದೆ. ದೇವಸ್ಥಾನಕ್ಕೂ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ದೇವ್ರು ಒಳ್ಳೇದು ಮಾಡಲಿ. ಎಷ್ಟೋ ವರ್ಷಗಳಿಂದ ಕಾಯ್ತಾ ಇರೋ ವಿಷಯ ಅದು. ಇವತ್ತು ಇಡೀ ಕರ್ನಾಟಕ, ಇಡೀ ದೇಶದಲ್ಲೆಲ್ಲ ಅದು ನೆರವೇರಿದೆ, ಎಲ್ಲ ಜನಗಳು ಆಸೆ ಎಲ್ಲ ನೆರವೇರಿದೆ. ಅಲ್ಲಿಗಂತೂ ಹೋಗೋಕ್ಕಾಗಿಲ್ಲ ನಮಗೆ. ಸೊ ಇಲ್ಲಿಂದನೇ ಟಿ ವಿಯಲ್ಲಿ ಬೆಳಗ್ಗೆಯಿಂದ ಬರೀ ಅದನ್ನೇ ನೋಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಫಸ್ಟು ಇವಾಗ ಸ್ವಲ್ಪ ಸುಸ್ತಾಗ್ತಿದೆ. ಬೆಳಗ್ಗೆ ಬರೀ ಕಾಫಿ ಎಲ್ಲ ಟೀ ಕುಡ್ದಿದ್ದೆ, ಸ್ವಲ್ಪ ರಸ್ಕ್ ಜೊತೆಗೆ ತಿಂದಿದ್ದೆ. ಇವಾಗ ಉಪ್ಪಿಟ್ಟು ಮಾಡಿಕೊಂಡು ತಿನ್ನಬೇಕು, ತುಂಬ ಸುಸ್ತಾಗ್ತಾ ಇದೆ.
ನಾನು ಫಸ್ಟು ಹಾಸ್ಟ್ಲಲ್ಲಿದ್ದೆ ಸ್ವಲ್ಪ ದಿನ, ಅಂದರೆ ಐದು ವರ್ಷದವರೆಗೂ. ಅಲ್ಲಿ ಉಪ್ಪಿಟ್ಟು ಅಂದರೆ ಅಲರ್ಜಿ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಉಪ್ಪಿಟ್ಟು ತಿನ್ನೋದೇ ಬಿಟ್ಬಿಟ್ಟಿದ್ದೆ. ಬಟ್ ಮನೇಲಿ ನನಗೆ ಅಮ್ಮ ಮಾಡೋ ಉಪ್ಪಿಟ್ಟಂದರೆ ತುಂಬ ಇಷ್ಟ. ಸೊ ಅವ್ರ ರೆಸಿಪಿನೇ ಕಾಪಿ ಮಾಡಿಕೊಂಡು ಇವಾಗ ಮಾಡ್ಕೊಂಡು ತಿಂತೀನಿ, ನನಗೆ ತುಂಬ ಇಷ್ಟ ಆಗತ್ತೆ. ಸೊ ತಿಂದ್ಬಿಟ್ಟು ಇದು ಮತ್ತು ಸಂಜೆ ದೀಪ ಎಲ್ಲ ಹಚ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮೂರ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಇದೆ, ಸೊ ಹೋಗಬೇಕು.
ಮನೇಲೆಲ್ಲ ಪೂಜೆ ಮಾಡಿದ್ದಾಯಿತು. ಎರಡು ದೀಪ ಹಚ್ಚೋಕೆ ಹೇಳಿದ್ರು, ಅದು ಕೂಡ ಹಚ್ಚಿದ್ದೀನಿ. ಬಟ್ ಗಾಳಿಗೆ ಆರೋಗ್ತಾ ಇದೆ. ಮತ್ತು ಇನ್ನೊಂದು ಸಿಕ್ಸ್ ಓ ಕ್ಲಾಕಿಗೆ ಬಂದು ಮತ್ತೆ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನಮ್ಮೂರು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಸೊ ಬನ್ನಿ ಹೋಗೋಣ.
ನಮ್ಮೂರ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದನೇ ಆಲ್ಮೋಸ್ಟ್ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ತಾಯಿದ್ರು. ಆಂಜನೇಯನ ದೇವಸ್ಥಾನ ಇರೋದು ಇಲ್ಲಿ. ಸೊ ಹಾಗಾಗಿ ಅಲ್ಲೇ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ತಾಯಿದ್ರು. ಆ್ಯಂಡ್ ಬೆಳಗ್ಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಪಾನಕ, ಮಜ್ಜಿಗೆ ಆ ಥರದ್ದೆಲ್ಲ ಕೊಡ್ತಾಯಿದ್ರು. ಆ್ಯಂಡ್ ದೇವ್ರನ್ನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ಸಂಜೆ ಮೇಲೆ ಹೋಗಿದ್ದು. ಆರು ಗಂಟೆ ಮೇಲೆ ಓಡಾಡಬಾರ್ದು ಪ್ರೆಗ್ನೆಂಟ್ ಲೇಡೀಸು ಅಂತ ನಮ್ಮ ಕಡೆ ಎಲ್ಲ ತುಂಬ ಸ್ಟ್ರಿಕ್ಟಾಗೇ ಹೇಳ್ತಾರೆ. ಸೊ ಫಾಲೋ ಮಾಡಲೇಬೇಕು. ಹಾಗಾಗಿ ಬೇಗನೆ ಹೋಗಿ ಮುಗಿಸ್ಕೊಂಡು ಬಂದ್ಬಿಡೋಣ ಅಂತ ಹೋಗಿದ್ದೆ. ಆ್ಯಂಡ್ ಈ ಥರ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದರು. ಆ್ಯಂಡ್ ನಾನು ಹೋದಾಗಲೂ ನನಗೂ ಪಾನಕ ಮತ್ತು ಮಜ್ಜಿಗೆ ಎಲ್ಲ ಕೊಟ್ಟರು. ತುಂಬ ದಿನ ಆದಮೇಲೆ ಕುಡಿತಾ ಇದ್ದೀನಿ, ಸಖತ್ ಖುಷಿ ಆಯಿತು. ಕುಡ್ಕೊಂಡು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡೆ. ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಅಲ್ಲಿ ನೋಡ್ತಾ ಇದ್ವಿ, ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿ ಜೈ ಶ್ರೀರಾಮ್ ಅಂತೆಲ್ಲ ಬರೆದಿದ್ರು. ತುಂಬ ಚೆನ್ನಾಗಿತ್ತು, ಕಲರ್ಫುಲ್ ಆಗಿತ್ತು ಟೆಂಪಲ್ಲು ನೋಡೋಕ್ಕೂ. ಸೊ ಹಾಗೆ ಎಲ್ಲ ನೋಡಿಕೊಂಡು ಇದ್ವಿ. ಆ್ಯಂಡ್ ಇನ್ನೂ ಮತ್ತೆ ಮಂಗಳಾರತಿ ಮಾಡಿದ್ದಿಲ್ಲ, ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ, because ಅವ್ರು ಇನ್ನೂ ಎಲ್ಲ ಇವಾಗ ರೆಡಿ ಮಾಡ್ತಾಯಿದ್ರು. ಆ್ಯಂಡ್ ಊರಲ್ಲಿರೋರೆಲ್ಲ ದೀಪನ ಮನೇಲಿ ಹಚ್ಬಿಟ್ಟು ಇಲ್ಲಿ ತೊಗೊಂಡು ಬಂದು ಇಡ್ತಾಯಿದ್ರು. ನಮ್ಮದು ಸ್ವಲ್ಪ ದೂರ ಇದೆ, ಸೊ ಅಲ್ಲಿಂದ ತೊಗೊಂಡು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಮನೇಲೇ ದೀಪ ಹಚ್ಚಿದೆ. ಸೊ ನೋಡಿ, ಈ ಥರದ್ದೆಲ್ಲ ತೊಗೊಂಡು ಬಂದು ಇಟ್ಟಿದ್ರು. ಆ್ಯಂಡ್ ಪಟಾಕಿ ಸೂಪರಾಗಿ ಹೊಡೆದ್ರು.
ಎಷ್ಟೋ ಜನದ ಆಸೆ, ಎಷ್ಟೋ ವರ್ಷದ ಕನಸು, ಎಷ್ಟು ಜನ ಬಲಿಯಾಗಿದ್ದಾರೆ ಇದಕ್ಕೋಸ್ಕರ. ಇವತ್ತು ಆ ದಿನ ನೆರವೇರಿದೆ ಅಂದರೆ, ನಾವು ಅದನ್ನು ಕಣ್ಣಾರೆ ನೋಡ್ತಾ ಇದ್ದೀವಿ ಅಂದರೆ ನಮ್ಮಂಥ ಅದೃಷ್ಟಶಾಲಿಗಳು ಯಾರೂ ಇಲ್ಲ ಅಂತ ಅಂದ್ಕೊತೀವಿ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಹೋಯ್ತು. ಆ್ಯಂಡ್ ಪಟಾಕಿ ಎಲ್ಲ ಹೊಡೆದ್ರು, ಪ್ರಸಾದನೂ ಕೊಟ್ಟರು. ಪ್ರಸಾದ ಎಲ್ಲ ಇಸ್ಕೊಂಡು ಮನೆಗೆ ಹೋದ್ವಿ. ಸೊ ಹೀಗಿತ್ತು ನಮ್ಮ ಡೇ, ತುಂಬ ಚೆನ್ನಾಗಿತ್ತು.
ಇವಾಗ ನನಗೆ ಸಿಕ್ಸ್ ಮಂತ್ಸು. ಇದೇನು ನಾವು ರೆಡಿಯಾಗಿ ಮಾಡಿದ್ದಲ್ಲ, ನನಗೆ ಮಾಡಿಸ್ಕೋಬೇಕು ಅಂತ ಮನೇಲಿ ಅನ್ನಿಸ್ತು. ಆ್ಯಂಡ್ ದ್ರಾಕ್ಷಿ ತೋಟ ಎಲ್ಲ ಇದೆಯಲ್ಲ, ಸೊ ಹಾಗಾಗಿ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ಮನೇಲೇ ರೆಡಿಯಾಗಿ ಮಾಡ್ಕೊಂಡಿದ್ದಷ್ಟೇ. ನನಗೆ ಪ್ರೆಗ್ನೆನ್ಸಿ ಫೋಟೋಶೂಟ್ ಮಾಡಿಸ್ಬೇಕು ಅಂತ ತುಂಬ ಆಸೆ ಇದೆ. ನೋಡೋಣ, ಇನ್ನೂ ಟೈಮ್ ಇದೆ ಅಲ್ಲ, ಇನ್ನೂ ತ್ರೀ ಫೋರ್ ಮಂತ್ಸ್ ಇದೆ. ಸೊ ಹಾಗಾಗಿ ಮನೇಲೇ ಸುಮ್ಮನೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದು. ಆ್ಯಂಡ್ ಹಸ್ಬೆಂಡ್ ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ಹಿಡಿದ್ರು. ನಂದು ಸಿಂಗಲ್ ಪಿಕ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಕೆಲವು ಆಮೇಲೆ ನಂದು ನಮ್ಮ ಹಸ್ಬೆಂಡೆಲ್ಲ ನನ್ನ ಫ್ರೆಂಡ್ ಹಿಡಿದ್ಲು. ಸೊ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಸೊ ನೋಡೋದ್ರಲ್ಲ ಹೇಗೋಯ್ತು ಇದೆ ಅಂತ. ಆ್ಯಂಡ್ ಫೈನಲಾಗಿ ಫೋಟೋಶೂಟ್ ಎಲ್ಲ ಕಂಪ್ಲೀಟ್ ಆಯಿತು. ಚೆನ್ನಾಗಿ ಬಂತು, ಕೆಲವೊಂದು ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂತು. ಅಟ್ಯಾಚ್ ಮಾಡಿರ್ತೀನಿ ನೋಡಿ, ನಿಮ್ಗೆ ಯಾವ ಫೋಟೋಸ್ ಇಷ್ಟ ಆಯಿತು ಅಂತ ಕೂಡ ಹೇಳಿ ನನಗೆ. ಸೊ ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.